ಜೆಡಿಎಸ್ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಪ್ರಕರಣದ ಡೈರೆಕ್ಟರ್ ಗೃಹ ಸಚಿವ ಅಮಿತ್ ಶಾ ಆಗಿದ್ದಾರೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಆರೋಪಿಸಿದರು. ಕಲಬುರಗಿಯ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಬಿಜೆಪಿಯವರು ಮೈತ್ರಿ ಪಕ್ಷದ ಪ್ರಜ್ವಲ್ ರೇವಣ್ಣ ಮಾಡಿರುವುದು ತಪ್ಪು ಮತ್ತು ಖಂಡನೀಯ ಎಂದು ಇದುವರೆಗೂ ಹೇಳಿಲ್ಲ. ಬದಲಿಗೆ ವಿಡಿಯೋ ರಿಲೀಸ್ ಮಾಡಿರುವ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ಸಿಬಿಐ ತನಿಖೆ ನಡೆಸಬೇಕು ಎಂದು ಹೇಳುವ ಮೂಲಕ ಪ್ರಕರಣವನ್ನು ಮುಚ್ಚಿ ಹಾಕಲು ಈ ರೀತಿ ಒತ್ತಾಯ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು.
ಇವ್ರಿಗೆ ಕೇಳಿದ್ರೆ ಹೆಂಗೆ ಗೊತ್ತಾಗ್ತದೆ? ಈಗ ಕಾಂಗ್ರೆಸ್ ಆ್ಯಂಡ್ BJP ಮಾತಾಡಿದರೆ ಏನಾದರೂ ನಾವು ಕೇಳ್ಬೋದಾಗಿತ್ತು. BJP BJP ಮಾತಾಡೋದು ಅದಕ್ಕೂ ಕಾಂಗ್ರೆಸ್ಸೇ ಕೇಳಬೇಕು ಹೇಳಬೇಕು ಅಂದರೆ ಹೆಂಗೆ ಗೊತ್ತಾಗ್ತದೆ? ಆದರೆ ಈ ಎಂಟೈರ್ ಪ್ರಕರಣ ಅಮಿತ್ ಶಾ ಅವರ ಗಮನಕ್ಕಿದೆ. ಇದು ಪ್ರೆಸ್ ಮೀಟ್ ಮಾಡೋಕ್ಕೆ ಹೇಳಿದ್ದು ಅವರು, ಏನೇನು ಹೇಳಬೇಕು ಅಂತ ಹೇಳಿದ್ದು ಅವರು ಅಂತ ಅದೇ ದೇವರಾಜೇಗೌಡರು ಹೇಳ್ತಾ ಇದ್ದಾರೆ. ಮೊನ್ನೆ ಬೌರಿಂಗ್ ಕ್ಲಬ್ನಲ್ಲಿ ಹಿಂದೆ ಸ್ವಲ್ಪ ಸುಮ್ಮ ಕೂತ್ಕೊಳ್ಳಿ ಅಂತ, ಹಿಂದೆ ಬೌರಿಂಗ್ ಕ್ಲಬ್ನಲ್ಲಿ 100 ಕೋಟಿ ಕೊಟ್ಟರು ಅಂತ CCTV camera ತೆಗೆಸಿ ಯಾವ ಟೆಂಪೋನಲ್ಲಿ ಬಂತು, ಹೇಗೆ ಬಂತು, ಹೇಗೆ ಹೇಗೆ ಹೋಯ್ತು ಎಲ್ಲ ನಾವು ರೆಡಿ ಇದ್ದೀವಲ್ಲ. ಇವರೇ ದಿನಕ್ಕೆ ಒಂದು ಸ್ಟೇಟ್ಮೆಂಟ್ ಬದಲಾಯಿಸ್ತಾ ಇದ್ರೆ ಹೇಗೆ? ಆಮೇಲೆ ದೇವರಾಜೇಗೌಡರು ಒಬ್ಬ ವಕೀಲ, ಅಲ್ಲಿ ಜಡ್ಜ್ ಮುಂದೆನೇ ನಿಂತಿದ್ರಲ್ಲ, ಎಲ್ಲ ಸ್ವಾಮಿ ಇದು ಪೆನ್ ಡ್ರೈವ್ ಇದೆ, ಇದು ನಾನು ಕೊಡ್ತಾ ಇದ್ದೀನಿ, ಇದು ಆಡಿಯೋ ಕ್ಲಿಪ್ ಇದೆ, ಇದು ದಾಖಲೆಗಳಿದೆ, ನಾವು ನಮ್ಮ ಟ್ರಾನ್ಸಾಕ್ಷನ್ದು ಅದಕ್ಕೆ ಸಾಕ್ಷಿ ಇಲ್ಲಿದೆ, 110ನಲ್ಲಿ ಹಿಂಗಾಯ್ತು ಹಿಂಗಾಯ್ತು, ವಿಡಿಯೋ ಫುಟೇಜ್ ಇದೆ, ಕೊಟ್ಬಿಡ್ಬೋದಾಗಿತ್ತಲ್ಲ. ಬಂದು ಪೊಲೀಸ್ ವ್ಯಾನಲ್ಲಿ ಕೂತಿ ನಿಮ್ದೆಲ್ಲ ಕ್ಯಾಮ್ರಾಗಳು ಸಂಪೂರ್ಣವಾಗಿ ಫೋಕಸ್ ಆದಮೇಲೆ ಯಾವಾಗ ನಿಮ್ದು ಹೈ ಡೆಫಿನಿಷನ್ ಆನ್ ಆಯಿತು ಆವಾಗ ಇವ್ರು ಮಾತಾಡ್ತಾರೆ ಅಂದರೆ ಏನರ್ಥ? ಕೊಡ್ಬೋದಾಗಿತ್ತಲ್ಲ ಸ್ವಾಮಿ, ಯಾರು ಬೇಡ ಅಂದಿದ್ರು?
ಸರ್, ನಾಲ್ಕು ಮಂದಿ ಮಿನಿಸ್ಟರ್ಗಳು ಇದ್ರಲ್ಲಿ ಸರ್, ತಗೊಂಡಿದಾರಲ್ಲ ಅವರು.
ಅದೇ ಸರ್, ನಾನು ಕಮಿಟಿನಲ್ಲಿ ಇದ್ದೀನಂತೆ. ಆ ಕಮಿಟಿ ರಚನೆ ಆಗಿದ್ದು ಗೊತ್ತಿಲ್ಲ ನಮಗೆ, ಆ ಕಮಿಟಿ ಮೆಂಬರ್ ಅಂತಲೂ ಗೊತ್ತಿಲ್ಲ ನಮ್ಗೆ. ಇವೆಲ್ಲ ಸುಮ್ಮನೆ ದಾರಿ ತಪ್ಪಿಸೋಂಥ ವಿಚಾರ ಸರ್. JDS ಅವರಿಗೆ ನಿಜವಾಗ್ಲೂ ನೈತಿಕತೆ ಇದ್ದರೆ ಶಿವಕುಮಾರ್ ಅವರ ಮತ್ತು ಸಿದ್ದರಾಮಯ್ಯ ಅವರ, ಪರಮೇಶ್ವರ್ ಅವರ ರಾಜೀನಾಮೆ ಕೇಳೋದು ಬಿಟ್ಟು, ನಮ್ಮ ಮನೆಯಲ್ಲೇ ಇಬ್ಬರು ಶಾಸಕರಿದ್ದೀವಿ, ಒಬ್ಬ ರಾಜ್ಯಸಭಾ ಸದಸ್ಯರಿದ್ದೀವಿ, ಇನ್ನೊಬ್ಬರು ಮೇಲ್ಮನೆ ಸದನದಲ್ಲಿ ನಾವು ಸದಸ್ಯರಿದ್ದೀವಿ, ನಾವು ರಾಜೀನಾಮೆ ಕೊಡ್ತೀವಿ, ನಮ್ಮ ಕುಟುಂಬಕ್ಕೆ ಒಂದು ಕಪ್ಪು ಚುಕ್ಕೆ ಅಂಟ್ಕೊಂಡಿದೆ, ಈ ಕಳಂಕ ತೊಳೆಯೋ ತನಕ, ಹೋಗೋ ತನಕ ನಾವು ಸಾರ್ವಜನಿಕ ಜೀವನದಿಂದ ನಾವು ನಿವೃತ್ತಿ ತಗೋತೀವಿ ಅಂತ ಹೇಳಬೇಕಲ್ಲ.
SIT ಅವರು ಸೀರಿಯಸ್ ಆಗಿ ಕೇಸ್ ಹ್ಯಾಂಡಲ್ ಮಾಡ್ತಿದ್ದಾರೆ ಸರ್. ಇದರಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರು ಆಲ್ರೆಡಿ ಒಂದು ತಿಂಗಳಾಗ್ತಾ ಬಂತು, ಇಲ್ಲಿವರೆಗೂ ಅವ್ರು ಎಲ್ಲಿದ್ದಾರೆ ಅಂತಾನೆ ಗೊತ್ತಾಗ್ತಿಲ್ಲ.
ನೋಡಿ, ನಮ್ಮ ಇತಿಮಿತಿ ಇದೆ. ಒಂದು ರಾಜ್ಯದ ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಇದ್ದಾಗ ನಾವು ಬೇರೆ ರಾಜ್ಯದಲ್ಲೂ ಕೂಡ ತನಿಖೆ ನಡೆಸಬೇಕು, ಕಾರ್ಯಾಚರಣೆ ನಡೆಸಬೇಕು ಅಂದರೆ ಆ ರಾಜ್ಯದ ತನಿಖಾ ತಂಡಗಳ ಸಹಕಾರ ನಮ್ಗೆ ಬೇಕಾಗ್ತದೆ. ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿರೋದು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿದ್ದಾಗ ನಮಗೆ ಅಲ್ಲಿ ಆ ದೇಶದ ತನಿಖಾ ಸಂಸ್ಥೆಗಳು ನಮಗೆ ಕೋಆಪ್ರೇಟ್ ಮಾಡಿಲ್ಲ ಅಂದರೆ ಆಗೋದಿಲ್ಲ. ಆಮೇಲೆ ಅವರು ಸ್ಟೇಟ್ ರೆಕಮೆಂಡೇಷನ್ ಮೇಲೆ ಕೆಲಸ ಮಾಡಲ್ಲ, ಸೆಂಟ್ರಲ್ ಗೌರ್ಮೆಂಟ್ ರೆಕಮೆಂಡೇಷನ್ ಮೇಲೆ ಕೆಲಸ ಮಾಡ್ತಾರೆ. ಈಗಾಗಲೇ ಸಿದ್ದರಾಮಯ್ಯನವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಿ ಅಂತ ಕಳಿಸ್ಕೊಟ್ರು, ಯಾಕೆ ಮಾಡಿಲ್ಲ? ಅವರು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ರದ್ದು ಮಾಡಿದ್ರೆ ಬಿಕಮ್ಸ್ ಅನ್ ಆರ್ಡಿನರಿ ಸಿಟಿಸನ್. ಅದಾದಮೇಲೆ ಇವರು ಹೇಳಬೇಕಲ್ಲ, ವಿಜೇಂದ್ರ ಅವರು, ಅಶೋಕ್ ಅವರು ಒಂದು ಲೆಟ್ರ್ ಬರಿಬೇಕಾಗಿತ್ತು ಇಷ್ಟೋದ್ರಲ್ಲಿ, ಇದು ಏನು ಈ ನಮ್ಮ ಮೈತ್ರಿ ಪಾರ್ಟ್ನರ್ ಯಾರಿದ್ದಾರೆ ಇವರು ಸರಿಯಾಗಿ ನಡೆಸ್ತಾ ಇಲ್ಲ, ರಾಜ್ಯದ ಘನತೆ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ, ಇಂಥ ಕೃತ್ಯಗಳಿಗೆ ನಾವು ಸಪೋರ್ಟ್ ಮಾಡೋದು ಬೇಡ, ಇವರು ಮೈತ್ರಿ ಮುರಿದ್ಬಿಟ್ಟು ನೀವು ರಾಜ್ಯ ಸರ್ಕಾರದ ಏನು ತನಿಖಾ ಸಂಸ್ಥೆಗಳಿದೆ ಅವರಿಗೆ ಸಂಪೂರ್ಣವಾದಂಥ ಸಹಕಾರ ನಿಮ್ಮ NIA ಮುಖಾಂತರ, CBI ಮುಖಾಂತರ, CA ಬೇರೆ ಯಾವುದಾದ್ರು ತನಿಖೆ ಸಂಸ್ಥೆಗಳಿದ್ರೆ ಕೇಂದ್ರ ತನಿಖೆ ಅವ್ರ ಜೊತೆ ಕೋಆಪ್ರೇಟ್ ಮಾಡಿ ಅಂತ ಬರಿಬೋದಾಗಿತ್ತಲ್ಲ, ಯಾಕೆ ಬರ್ದಿಲ್ಲ? ಯಾಕೆ ಇನ್ನಾನು ಮೈತ್ರಿ ಯಾಕೆ ಇನ್ನಾನು ಇಟ್ಕೊಂಡಿದ್ದಾರೆ? ಹುಬ್ಳಿನಲ್ಲಿ ತೋರಿಸಿದಂಥ ಆಸಕ್ತಿ ಹಾಸನ್ನಲ್ಲಿ ಯಾಕೆ ತೋರಿಸ್ತಾ ಇಲ್ಲ BJPಯವರು? ಯಾಕೆ ಈ MLC ಚುನಾವಣೆಯಲ್ಲೂ ಕೂಡ ಮೈತ್ರಿ ಮಾಡ್ಕೊಂಡಿದ್ದಾರೆ? ಇದಾಗಿರೋ ತಪ್ಪು, ಇಂಥದ್ದು ಆಗಬಾರ್ದು, ಸಂತ್ರಸ್ತರಿಗೆ ನಾವು ನ್ಯಾಯ ಕೊಡಿಸ್ತೀವಿ, ನಾವು ರಾಜ್ಯ ಸರ್ಕಾರ ಬೆನ್ನೆಲುಬಾಗಿ ನಿಂತ್ಕೋತೀವಿ ಅಂತ ಇನ್ನೂ ಕೂಡ ಅವ್ರ ಬಾಯಿಂದ ಬಂದಿಲ್ಲ ಅಲ್ಲ. ಈಗ ಮೋದಿಯವರು ಯುಕ್ರೇನು ಮತ್ತು ರಷ್ಯಾ ಯುದ್ಧ ನಿಲ್ಲಿಸ್ಬೋದು, ಗಾಜಾನಲ್ಲಿ ಬಾಂಬಿಂಗ್ ನಿಲ್ಲಿಸ್ಬೋದು, ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾನಂತ ಹುಡ್ಕೊಂಡು ನಮಗೆ ಹೇಳೋಕ್ಕಾಗೋದಿಲ್ವ? ನಮ್ಗೆ ಅದು ನಮಗೆ ಕಾನೂನಾತ್ಮಕವಾಗಿ ಆ ಶಕ್ತಿ ಇದ್ದರೆ ನಾವು ಮಾಡಿಬಿಡ್ತಾ ಇದ್ವಿ. ಆದರೆ SIT ಅವ್ರ ಕೆಲಸ ಮಾಡ್ತಾ ಇದ್ದಾರೆ. ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ನೇ ಬಂದಿಲ್ಲ ಇನ್ನೂ ರಿಪೋರ್ಟು. ನಾವು ಪ್ರೈಮ್ ಅಕ್ಯೂಸ್ಡಿಗೆ ಇನ್ನೂ ನಾವು ವಿಚಾರಣೆನೇ ಮಾಡಿಲ್ಲ. ಇವರೇ CBI ಕೊಡಿ, CBI ಕೊಡಿ. ಏನಕ್ಕೆ CBI ಕೊಡಬೇಕು? ನೀವು ಮುಚ್ಚಾಕ್ಲಿಕ್ಕ? ನಿಮ್ಮ ಮೈತ್ರಿ ಪಾರ್ಟ್ನರ್ಸ್ ಯಾರಿದ್ದಾರೆ, ನಿಮ್ಮ ಸಂಸದರು ಯಾರಿದ್ದಾರೆ, ಅವರಿಗೆಲ್ಲ ನೀವು ಇದು ಕೊಡ್ಲಿಕ್ಕ, ಅವರಿಗೆಲ್ಲ ಫ್ರೀ ಪಾಸ್ ಕೊಡ್ಲಿಕ್ಕ? ನಾವು ಬರಲಿ, ಪ್ರೈಮ್ ಅಕ್ಯೂಸ್ಡ್ ಯಾರಿದ್ದಾರೆ ವಿಚಾರಣೆ ಮಾಡೋಣ, ರಿಪೋರ್ಟ್ ಕೊಡೋಣ, ಆಮೇಲೆ.
ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, paediatric surgery, orthopaedic and trauma, general surgery, general medicine, gynaecology, anaesthesia and critical care, rheumatology, ENT, dermatology, psychiatrist, AC and non AC, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number 7090041785.